ರಜೆ ಘೋಷಣೆ ಮಾಡಿದೆ, ಆದ್ರೆ ಸರ್ಕಾರ ಇನ್ನೂ ರಜೆ
ಈಗ ಮನವಿ ಕೊಡ್
ಮಾಡ್ಬೋದು, ಇವತ್ತು ಸಾಯಂಕಾಲವಾಗಿ ಮಾಡ್ಬೋದು. ನಾವು ಮನವಿ ಮಾಡ್ಕೊಂಡೀವಿ. ನಮ್ಮ ಬಹುಶಃ ನಮ್ಮ ವಿರೋಧ ಪಕ್ಷನಾಗಿದ್ದ ಅಶೋಕ್ ಅವರು ಬಹುಶಃ ಎರಡು ಗಂಟೆ ನಂತರ ಟೈಮ್ ಕೊಡ್ತಾರೆ. ಮುಖ್ಯಮಂತ್ರಿ ಭೇಟಿಗೆ ಮನವಿ ಮಾಡ್ಕೋತಾರೆ, ಬಹುಶಃ ಸೂಟಿ ಕೊಡ್ಬೋದು ಅಷ್ಟೇ.
ಸರಿ, ವಿರೋಧ ರಾಜಕಾರಣ ಏನೈತಿ ಸರ್? ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಪ್ರತಿಭಟನೆ ಮಾಡಿರ್ತೀರಿ
ಅದು ನಡೆಯೋದು. ಪ್ರತಿಭಟನೆ ಮಾಡೋದು ಒಂದು ಪ್ರಜಾಪ್ರಭುತ್ವ ಅಂಗ. ಮುಂದಿನ ದಿನದಲ್ಲಿ ಕಾನೂನು ಹೋರಾಟ ಮಾಡ್ತೀವಿ. ಮತ್ತು ಇದು ಇದೇನು ಭರವಸೆ ಇಲ್ಲ, ಇದನ್ನು ಅಂತ ಆಗ್ತದೆ.
ಸರ್ ಇವಾಗ ಸರ್ ಸರ್ ಇವಾಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಮತ್ತೆ ಈರಣ್ಣ ಕಡಾಡಿ ಅವರು ಮತ್ತು ಅಣ್ಣಾಸಾಬ್ ಜೊಲ್ಲೆ ಅವರು ಕೂಡ ಐತಲ್ಲ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಇಳಿಸಿ ಇದು ಒಂದು
Ramesh Katti continue D C bank ಅಧ್ಯಕ್ಷ.
ಸರ್. ಕಾಂಗ್ರೆಸ್ ಹೋಗ್ತಾ ಇದ್ರು ಮಹಾಪೌರ
ಸರ್, ಈಗ ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ ಸರ್ ನಿಮ್ಗೆ.
ಇಲ್ಲ, ಸುಳ್ಳು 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 ಸುಳ್ಳು.
ಸರ್, ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ ಸರ್.
ಹೌದು, ಇವತ್ತು ಹೋದ ನಮ್ಮ ಲೀಡ್ರ್ ಅವ, ಇವತ್ತು ನಮ್ಮ ಲೀಡ್ರ್ ಅವ. ಆರ್ ಪಕ್ಷ ಬೇರೆ, ಪಕ್ಷ ಬದಲಾಗ ನಾವು ನಮ್ಮ ಬೇರೆ. ಹ್ಞೂ
ದ್ವೇಷ ರಾಜಕಾರಣ ನಿಮ್ಮ ಮೇಲೆ ಫೋರ್ ಟ್ವೆಂಟಿ ಕೇಸ್ ಹಾಕ್ತಾರೆ
ಸರ್, ದ್ವೇಷದ ರಾಜಕಾರಣ ಆಗ್ತದೆ
ಹಾಗಲ್ ಬಿಡ್ರಿ ಪಾಪ. ಈ ಡಿ ಕೆ ಶಿವಕುಮಾರ್ ಸ ಒಂದು ಟಿ ವಿ ಸಮಾನ ಮಾಡ್ಕೋತಾನೆ ನೋಡಿ.
ಸರ್. ನಿಮ್ಮ ಮೇಲೆ ಕೇಸ್ ಮಾಡಿದ್ರು ಸರ್, ಫೋರ್ ಟ್ವೆಂಟಿ ಅಂತ ನಿಮ್ಮ ಮೇಲೆ ಕೇಸ್ ಮಾಡಿದ್ರು
ನೋಡ್ರಿ ಪಾಪ ಅವ ನನಗೆ ಸಿ ಡಿ ಕೇಸ್ನಾಗ ಭಾಳಷ್ಟು ದೊಡ್ಡ ಪ್ರಮಾಣ ಸಜಾ ಮಾಡ್ಸೋದು ನಾವು ಫೇಲ್ ಆದ. ಇದು ಫೋರ್ ಟ್ವೆಂಟಿ ಹಾಕ್ಸೋದಾನ. ಸ್ವಲ್ಪ ಟಿ ವಿಯಾಗ ನನ್ನ ಹೆಸರು ಬಂದು ನೋಡ್ಕೊಂಡು ಸಮಾನ ಮಾಡ್ಕೋತ ಮಾಡ್ಕೊಲೆ ಪಾಪ.
ಅಲ್ಲ ಸರ್.
ಸರ್. ಯಾವ ಯಾವ ರೀತಿ
ಶಾಸಕರಿಗೆ ಈ ನಮೂನಿ ಆದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ ಹೆಂಗೆ
ನೋಡ್ರಿ, ಗಟ್ಟಿ ಹೋದು ಮಾಡ್ತಾರೆ, ನಾವು ಗಟ್ಟಿ ಹೋದು ಮಾಡ್ದೆ ಮಾಡಲಿ, ಅವಾಗ ಮುಂದೆ ಬರ್ದಿಂದ ನೋಡೋಣ. ಮತ್ತು
ಸರ್? ತಮ್ಮ ಮೇಲೆ ಕೇಸ್ ಹಾಕೋದು ಉದ್ದೇಶಪೂರ್ವಕ ಹಾಕಿದಾರಂತ
ನೋಡ್ರಿ, ಅದೊಂದು ಕೆಲವೊಂದು ವಿಷಯ ನಾನು ಬಹಿರಂಗ ಪಡ್ಸೋಕೆ ಬರೋಲ್ಲ, ನಮ್ಮ ಅಡ್ವೊಕೇಟ್ಸ್ ಹೇಳಿದಾರೆ. ಅದು ಮುಂದಿನ ದಿನ ಬೇಕಾದ್ರೆ ಅದೆಲ್ಲ ಕೋರ್ಟ್ ಮುಗಿದ್ಕೊತ ಫುಲ್ ಫುಲ್ ಪ್ರೆಸ್ ಮೀಟ್ ಮಾಡ್ತಾ ಅವಾಗ ಡೀಟೇಲ್ ಹೇಳ್ತಾನೆ. ಈ
ಸರ್, ಈಗ ಲೋಕಸಭಾ ಚುನಾವಣೆ ಅಂತೇಳಿ ನಿಮ್ಮ ಮೇಲೆ ಪ್ರೆಷರ್ ಮಾಡ್ತಾ ಇದಾರೆ, ಹಿಂದೇಟ್ ಆಗಬೇಕು ಅಂತ ಹೇಳಿ.
ಹ್ಞೂ ಅದು ಇದು ಅವ್ರ ಅಪ್ಪ ಬಂದ್ರೆ ಬಿಡೋದಿಲ್ಲ, ಡಿ ಕೆ ಶಿವಕುಮಾರ್ ಅಪ್ಪ ಬಂದರೂ ನಾನು ಬಿಡೋದಿಲ್ಲ.
ಸರ್ ಏನಾದ್ರೂ ಬದಲಾವಣೆ ಆಗುತ್ತಾ ಸರ್ ಚುನಾವಣೆಯಿಂದ ಏನಾದ್ರು?
ಹಾಂ ನಡಿ, ಹಾಂ ಹ್ಞೂ ನೋಡಿ ನೋಡಿ ನೋಡಿ, ಇಲ್ಲ ಇಲ್ಲ, ಅದು ವರಿಷ್ಠರ ನಮ್ಗೆ ಗೊತ್ತಿಲ್ಲ, ವರಿಷ್ಠ ವರಿಷ್ಠ ನಿರ್ಣಯ
ಸರ್, ಲೋಕಸಭಾ ಚುನಾವಣೆ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತಾ ರಾಜ್ಯ ರಾಜಕಾರಣದಲ್ಲಿ?
ಅಂದ್ರೆ ನೋಡೋಣ ಈ ಸಂತ
ಅಂದ್ರೆ ಯತ್ನಾಳ್ ಅವ್ರು ಹೇಳ್ತಾ ಇದ್ರು ಸಂಕ್ರಾಂತಿ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತೆ ಅಂತ
ಇಲ್ಲ, ನೋಡೋಣ ನೋಡೋಣ, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಬೋದಿಲ್ಲ. ನೋಡೋಣ, ಮುಂದಿನ ನೋಡೋಣ.
ಸರ್. ರಾಮ
ಅನ್ಯಾಯ ಆಗ್ತಾ ಇದೆ ಅಂತ ಪದೇ ಪದೇ ಯತ್ನಾಳ್ ಅವರು ಹೇಳ್ತಾರೆ.
ನಾವು ಅಖಂಡ ಕರ್ನಾಟಕ ಪ್ರೀತಿ ಮಾಡೋರು, ನಾವು ಮುಂದೆ ಅಖಂಡ ಅಖಂಡ ಕರ್ನಾಟಕ ಪ್ರೀತಿ
ದಕ್ಷಿಣ ಕರ್ನಾಟಕದವರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಸರ್.
ಕೊಡಲಿ, ಅದು ನಮ್ಮ ರಾಜ್ಯದಲ್ಲೇ ಕೊಟ್ಟಾರೆ, ಏನು ಹೊರಗೆ ಕೊಟ್ಟಿಲ್ಲ.
ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗಿಲ್ಲ ಅಂತ.
ಇಲ್ಲ ಇಲ್ಲ, ಅಖಂಡ ಕರ್ನಾಟಕ ಮತ್ತೆ ಮುಂದಿನ ಬೇರೆ ವಿಷಯದ ಬೇರೆದಾಗ ಕೊಡ್ತಾರೆ ಪಕ್ಷ.
ಸರ್, ಇತಿಹಾಸದ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಏನ್ ಹೇಳ್ತೀರಿ ಸರ್?
ನೋಡೋಣ. ಒಂದು ಮಿನಿಟ್ ಒಂದು ಮಿನಿಟ್ ಹಾಂ
ಇತಿಹಾಸದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ನಾಳೆ, ಏನ್ ಹೇಳ್ತೀರಿ ಸರ್?
ನೋಡ್ರಿ, ಅದೊಂದು ಐತಿಹಾಸಿಕವಾದ, ಅದು ಹೇಳಲು ಅರ್ಧ ಶಬ್ದ ಇಲ್ಲ ಅದಕ್ಕೆ. ಮೋದಿಯವರು ಮೂವತ್ತೆರಡು ವರ್ಷದಿಂದ ಪರ ಮಾಡಿದಂಥ ಶಪಥು ಅವ್ರು ಈಡೇರು ಮಾಡಿದಾರೆ. ಅದೊಂದು ರಾಮ ಮಂದಿರ ಇಡೀ ಜಗತ್ತಿನಲ್ಲೇ, ಇದು ಬರೀ ಭಾರತ ದೇಶ ಅಲ್ಲ, ಜಗತ್ತಿನಲ್ಲೇ ಇದೊಂದು ವಿಶೇಷವಾದಂಥ ಸನ್ನಿವೇಶ. ಒಂದು ಒಳ್ಳೆಯ ಒಂದು ರಾಮ ಮಂದಿರದಿಂದ ಇಡೀ ಜಗತ್ತಿಗೆ ಒಂದು ಒಂದು ಭಾರತದ ಉದಾಹರಣೆ.
ಸರ್, ರಾಮ ಆದರ್ಶ ಪುರುಷ ಅಂತ ಹೇಳ್ತಾರೆ ಸರ್, ಕಾಂಗ್ರೆಸ್ನವರು ಆಹ್ವಾನವನ್ನೇ ತಿರಸ್ಕಾರ ಮಾಡಿದಾರಲ್ಲ
ಅವ್ರು ಯಾ ಅದ ತಿಳಿಯೋದು ನನಗೆ ಕಾಂಗ್ರೆಸ್ ನನಗೆ ಪ ಹಿಂದಿನ ನಾನು ಐದು ವರ್ಷ ಕಾಂಗ್ರೆಸ್ ಆಗಿದ್ದೆ. ಈ ಮಟ್ಟ ಕಾಂಗ್ರೆಸ್ಸಾಗ ಯಾರು ಅಡ್ವೈಸ್ ಮಾಡ್ತಾರೆ ಅರ್ಥ ಆಗ್ತದೆ. ರಾಮದ ಎಲ್ಲರಿಗೂ ದೇವ್ರ, ಕಾಂಗ್ರೆಸ್ ಕೆಟ್ಟ ಬಿ ಜೆ ಪಿ ಎಲ್ಲರಿಗೂ ಎಲ್ಲ, ಬಿ ಜೆ ಪಿ ದೇವರೆಲ್ಲ ಕಾಂಗ್ರೆಸ್ ದೇವರೆಲ್ಲ, ಈ ರೀತಿ ಮಾನವ ದೇವರವರು. ಆದ್ರೆ ಕಾಂಗ್ರೆಸ್ ಯಾರು ಅಡ್ವೈಸ್ ಮಾಡಿದ್ರೆ ಅರ್ಥ ಆಗುತ್ತೆ ನನಗೆ.
ಸರ್? ಏನಾದ್ರೂ ಪುಷ್ಟೀಕರಣ ರಾಜಕಾರಣ ನಡೀತಾ
ಆಹ್ವಾನ ಕೊಟ್ಟರು ಹೋಗುದಿಲ್ಲ ಅಂತಂದ ಅಂತ
ನನಗೆ ಗೊತ್ತಿಲ್ಲ, ಬಹುಶಃ ವೋಟ್ ಬ್ಯಾಂಕ್ಸ್ ಒಂದು ಒಂದು ಅವರು ಕಾಂಗ್ರೆಸ್ ಪಕ್ಷ, ಬರೀ ಕಾಂಗ್ರೆಸ್ ಪಕ್ಷ ಒಂದೇ ಸಮುದಾಯಕ್ಕೆ ವೋಟ್ ಮೇಲೆ ಡಿಪೆಂಡ್ ಆಗಿಬಿಟ್ಟವರು. ಅವು ಹೋದ್ರೆ ಹೇಗೆ ಅಂತ ಹೆದ್ರ.
lakshman savadi ಅವರು ಹತ್ತು ಲಕ್ಷ ರೂಪಾಯಿ ಕೊಟ್ಟರು ಕೂಡ ನಮ್ಗೆ ಆಹ್ವಾನ ಕೊಟ್ಟಿಲ್ಲ ಅಂದ್ರೆ.
lakshman savadi ಅವರು ಆಹ್ವಾನ ಕೊಟ್ಟರು ನಾ ಹೋಗುದಿಲ್ಲ ಅಲ್ಲಿ.
ನಾವೊಂದು ಕೋಟಿ ಒಂದು ಕೋಟಿ ಕೊಟ್ಟನ ನಾವೊಂದು ಕೋಟಿ ಕೊಟ್ಟನ.
ಸರ್, ಈಗ
ಇವರು ಇವರು ನಂದು ಇದೈತಿ.
ಸರಿ, ನಮ್ದ್ರಿ.
ಸರ್, ಕೊನೆಯದಾಗಿ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಮ್ ಜೊತೆಗಿದ್ರು. ಆಗಿರುವಂತ ಬದಲಾವಣೆ ಈಗ ಏನೇನ್ ಬದಲಾವಣೆ ಆಗಿದೆ ಅಂತ ಸರ್?
ಅದು ಡಿ ಕೆ ಶಿವಕುಮಾರ್ ಅವನಿಂದ ಅವನಿಂದ ದಿನನಿತ್ಯ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಿ ಕೆಲಸ ಮಾಡೋಕ್ಕೆ ಫ್ರೀ ಬಿಟ್ಟಿಲ್ಲ. ದಿನನಿತ್ಯ ಹೈಕಮಾಂಡ್ ಮುಖಾಂತರ ಪ್ರೆಷರ್ ತರೋದು. ಅವರು ಸಿದ್ದರಾಮಯ್ಯ ಫ್ರೀನೇ ಇಲ್ಲ ಪಾಪ. ಅವರು ಆ್ಯಕ್ಚುಲಿ ಒಳ್ಳೆ ಮುಖ್ಯಮಂತ್ರಿ ಅವರು, ಅವ್ರು ಫ್ರೀ ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾರೆ, ಆದರೆ ಅವ್ರಿಗೆ ಫ್ರೀನೇ ಇಲ್ಲ. ಡಿ ಕೆ ಶಿವಕುಮಾರ್ ಮ ಹೈಕಮಾಂಡ್ ಮಟ್ಟದಲ್ಲಿ ಭಾಳಷ್ಟು ಪ್ರಭಾವ ಬೀರಿ ಅಲ್ಲಿ ಏನೇನೋ ಮಾಡಿ ಅವರು ಸಿದ್ದರಾಮಯ್ಯ ಕೆಲಸ ಮಾಡೋಂಥ ಸನ್ನಿವೇಶ ತಂದಾರ.
ಕೊತ್ವಾಲ್ ಶಿಷ್ಯ ಅವರ ಪ್ರಭಾವಕ್ಕೆ ಇಲ್ಲಿ ಒಳಗ.
ಅದು ನೋಡೋಣ ಮುಂದಿನ.